ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಮಾಜಿ ಪದಾಧಿಕಾರಿಗಳಿಂದ ನಗರದ ಫ್ರೀಡಂ ಪಾರ್ಕ್ ಉದ್ಯಾನವನದಲ್ಲಿ 25.08.2025ರಂದು ನಡೆಯಬೇಕಾಗಿದ್ದ ಪ್ರತಿಭಟನೆಯನ್ನ ಕಾರಣಾಂತರದಿಂದ ಮುಂದೂಡಲಾಗಿದೆ ಎಂದು ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರುಗಳು ಹಾಗೂ ಕಾರ್ಯಕಾರಿ ಸದಸ್ಯರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಪ್ರಧಾನ ಕಾರ್ಯದರ್ಶಿಯಾದ ಜಿ ರುದ್ರೇಶ್, ಮಾಜಿ ಉಪಾಧ್ಯಕ್ಷರಾದ ಬಿವಿ ನರಸಿಂಹಯ್ಯ, ಮಾಜಿ ಕೇಂದ್ರ ಕಾರ್ಯಕಾರಿ ಸದಸ್ಯರಾದ ಜಿಕೆ ವೆಂಕಟೇಶ್, ಎಸ್ಎಂಕೆ ಸುಪುತ್ರ ವಿಶ್ವನಾಥ್, ನೀಲಕಂಠಯ್ಯ, ಮಾಜಿ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ವೆಂಕಟೇಶ್ ರಾಜು ಇತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದ ಎಲ್ಲ ಗೌರವಾನ್ವಿತ ವಿದ್ಯುತ್ ಗುತ್ತಿಗೆದಾರ ಬಂಧುಗಳೇ, ನಾವು ಇವತ್ತಿನ ದಿವಸ 25.8.2025ರಂದು ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಮ್ಮ SMK ತಂಡದಿಂದ ಏನಿವತ್ತ ನಾವು ಘೋಷಣೆ ಮಾಡಿದ್ದೋ ಆ ಘೋಷಣೆ ಪ್ರತಿಫಲ ಇವಾಗ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ಏಕೆಂದ್ರೆ ನಮಗೆ ಕೆಲವು ಕಿಡಿಗೇಡಿಗಳು ಆ ಪ್ರತಿಭಟನೆ ಮಾಡಕ್ಕೆ, ಪ್ರತಿಭಟನೆ ಆಗ್ಬಾರ್ದು, ವಿದ್ಯುತ್ ಗುತ್ತಿಗೆದಾರರಿಗೆ ಈ OC CC ಇಂಥ ಕೆಲಸ ಒಳ್ಳೆ ಕೆಲಸ ಆಗ್ಬಾರ್ದು ಅಂತ ಹೇಳಿ ಕೆಲವು ಕಿಡಿಗೇಡಿಗಳು ಅದರ ಬಗ್ಗೆ ಒಂದು ಲೆಟರ್ ಕೊಟ್ಟು ಪೊಲೀಸ್ನವ್ರ ಹತ್ರ ಪರ್ಮಿಷನ್ ಸಿಗದಂಗ್ ಮಾಡಿರತಕ್ಕಂತ ನಮ್ಮ ವ್ಯಕ್ತಿಗಳು ಇವತ್ತಿನ ದಿವಸ ನಮ್ಮ ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಖಂಡಿತವಾಗಿಯೂ ಅವಮಾನಕರ ಸಂಗತಿ. ಯಾಕೆಂದ್ರೆ ನಾವು ಹೋರಾಟ ಮಾಡ್ತಿದ್ದು ವಿದ್ಯುತ್ ಗುತ್ತಿಗೆದಾರರಿಗೋಸ್ಕರ, ನಾವೇನ್ ಬೇರೆಯವ್ರಿಗೆ ಮಾಡ್ತಾ ಇರಲಿಲ್ಲ. ನಾವು ಗ್ರಾಹಕರಿಗೆ ಹಾಗೂ ವಿದ್ಯುತ್ ಗುತ್ತಿಗೆದಾರರಿಗೆ ಒಳ್ಳೆಯದಾಗ್ಲಿ. ವಿದ್ಯುತ್ ಗುತ್ತಿಗೆದಾರರು ಇವತ್ತಿನ ದಿವಸ 4 ತಿಂಗಳಿಂದ ಅವ್ರ ಕಷ್ಟ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ಕೆಲಸ ಇಲ್ಲ. ಇವತ್ತಿನ ದಿವಸ ಎಲ್ಲಾ ಕಡೆ ಬಿಲ್ಡಿಂಗ್ ಕಟ್ಟದ ನಿಲ್ಸ್ಬಿಟ್ಟವ್ರೆ. ನಿಲ್ಸಿ ಇವತ್ತಿನ ದಿವಸ ಕೆಲಸ ಇಲ್ದಲೆ ವರ್ಕರ್ಸ್ ಸಂಬಳ ಕೊಡೋ ಅಂತ ಇಲ್ದಲೆ ಬಹಳ ಜನ ನಮ್ಮ ಗುತ್ತಿಗೆದಾರರು ಕಷ್ಟ ಕಾರ್ಪಣ್ಯದಲ್ಲಿ ಸಿಲುಕಿದ್ರು. ಅದಕ್ಕೇನಾರ ಮಾಡಿ ಸರ್ಕಾರದ ಲೆವೆಲ್ ಅಲ್ಲಿ ನಾವು ಅದ್ರ ಬಗ್ಗೆ ಒಂದು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ನಮ್ಮ ಗುತ್ತಿಗೆದಾರರಿಗೆ ಒಳ್ಳೆ ನ್ಯಾಯ ಕೊಡ್ಸೋಣ. ಏನಿವತ್ತು OC CC ಅನ್ನೋ ಈ ಕೆಂಬೂಟವನ್ನು ತೆಗಿಬೇಕು, ನಮ್ಮ ಸರ್ಕಾರಕ್ಕೆ ನಮ್ಮ ಹೋರಾಟದ ಪ್ರತಿಭೆ ಮುಟ್ಟಿಸ್ಬೇಕು ಅಂತ ನಾವೆಲ್ಲ ಇವತ್ತಿನ ದಿವಸ 25ನೇ ತಾರೀಕು ಪ್ರತಿಭಟನೆಯನ್ನು ಘೋಷಣೆ ಮಾಡಿದ್ದು. ಆದರೆ ನಮ್ಮ ಕೆಲವು ಕಿಡಿಗೇಡಿಗಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ್ರ ಗುತ್ತಿಗೆದಾರರಿಗೆ ಪರ್ಮಿಷನ್ ಕೊಡಬೇಡಿ, ನಾವೇ ಬೇರೆ ಅವರೇ ಬೇರೆ ಅಂತ ಹೇಳ್ಬಿಟ್ಟು, ಯಾಕೆ ಅಂತಂದ್ರೆ ನಾವು ಸಹ 1,000 ರೂಪಾಯಿ ಕೊಟ್ಟು ನಾವು ಗುತ್ತಿಗೆದಾರರ ಸಂಘದಲ್ಲಿ ನಾವು ಮೆಂಬರ್ಶಿಪ್ ಆಗಿದ್ದೀವಿ. ಇವತ್ತಿನ ದಿವಸ ಇಂಥ ಕೆಲಸ ಮಾಡಿದರೆ ನಾವು ಗುತ್ತಿಗೆದಾರರು ಒಳ್ಳೆ ಕೆಲಸ ಮಾಡೋಣ ಅಂತ ಹೋದಾಗ ಇಂಥ ಅವಹೇಳನಕಾರಿ ಕೆಲಸವನ್ನು ಮಾಡಿರೋದ್ರಿಂದ, ಯಾಕೆಂದ್ರೆ ಅವರು ನಾವು ಗುತ್ತಿಗೆದಾರನ್ನ 3 ವರ್ಷದಿಂದ ಅವ್ರು ಯಾವುದೇ ಕೆಲಸನ ನಮ್ ಗುತ್ತಿಗೆದಾರರಿಗೋಸ್ಕರ ಮಾಡ್ಲಿಲ್ಲ.
ಯಾಕಂದ್ರೆ ಪ್ರತಿ ಬಾರಿನೂ ನಾವು ಶತಮಾನೋತ್ಸವ ಮಾಡ್ದೋ, ಅಲ್ಲಿ ಡ್ಯಾನ್ಸ್ ಮಾಡ್ದೋ, ಅಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ದೋ ಅಂತ ಹೇಳ್ಕೊಂಡು ಬಂದ್ರು. ದಯಮಾಡಿ ಎಲ್ಲ ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ಇರತಕ್ಕಂತ ಗುತ್ತಿಗೆದಾರರು ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಬೇಕು. ನಾವೆಲ್ಲನ ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡಲ್ಲ ಅಂತವ್ರನ್ನ ಆಯ್ಕೆ ಮಾಡ್ಬೇಕು. ಅಂತವ್ರನ್ನ ಆಯ್ಕೆ ಮಾಡಿದಾಗ ಮಾತ್ರ ನಮ್ಮ ಗುತ್ತಿಗೆದಾರರ ಸಂಘ ಯಾಕೆಂತಂದ್ರೆ ಉದ್ಧಾರ ಆಗುತ್ತೆ. ಇವತ್ತಿನ ದಿವಸ ನೋಡಿ, ನಮ್ದು ಶತಮಾನೋತ್ಸವ ಆಚರಿಸಿದಂತ ಸಂಘ 1922ರಲ್ಲಿ ಈ ಸಂಘ ಸ್ಥಾಪನೆ ಆದಂತ ಎಷ್ಟು ಜನ ಅಧ್ಯಕ್ಷಗಳು ಬಂದು ಇವತ್ತಿನ ದಿವಸ ಹೋಗಿದ್ದಾರೆ. ಆದ್ರೆ ಇಂಥ ಅಧ್ಯಕ್ಷರು ನಾವು ಇವತ್ತಿನ ದಿವಸ ಕಂಡರಿಯದಂತ ಅಧ್ಯಕ್ಷನ ನಾವು ನೋಡಿರಲಿಲ್ಲ. ನಮ್ಮ ಯಾವುದೇ ಗುತ್ತಿಗೆದಾರರಿಗೆ ಒಂದು 3 ವರ್ಷದಲ್ಲಿ ಯಾವ್ದಾರ ಒಂದು ಸಣ್ಣ ಕೆಲಸನ ಮಾಡಿದ್ದಾರೆ ಅಂದ್ರೆ ಅದು ನೀವ್ ಎಲ್ಲಿ ಬೇಕಾದ್ರೂ ಯೋಚನೆ ಮಾಡಿ, ಎಲ್ಲಿ ಬೇಕಾದ್ರೂ ಇವತ್ತೇಳಿ ನಾನು ಘಂಟಾಘೋಷವಾಗಿ ಇವತ್ತಿನ ದಿವಸ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ಇಡೀ ರಾಜ್ಯದ ಗುತ್ತಿಗೆದಾರರಿಗೆ. ಗುತ್ತಿಗೆದಾರರೇ, ಇನ್ನೊಂದು ಸಂಗತಿ ಹೇಳಿರಿ, ನಾವು ನೀವೆಲ್ಲ ಆಟ ಒಂದ್ ಸ್ವಲ್ಪ ಒಂದ್ ಸೆಕೆಂಡ್ ನಿಂತೋಗುತ್ತೆ. ಗುತ್ತಿಗೆದಾರರೇ, 1922ರಂತಲೇ ಸ್ಥಾಪನೆ ಆದ ಈ ಸಂಘಕ್ಕೆ, ನಮ್ಮ ಸಂಘಕ್ಕೆ ಅಸ್ತಿತ್ವನೇ ಇಲ್ಲ. 3 ವರ್ಷದಿಂದ ರಿನ್ಯೂವಲ್ ಆಗಿಲ್ಲ ಸ್ವಾಮಿ. ಇದು ರಿನ್ಯೂವಲ್ ಏನಾರು ಆಗಿದೆ ಇವತ್ತಿನ ದಿವಸ ನಾನು ಇವತ್ತ ನಮ್ಮ ಅಧ್ಯಕ್ಷರಿಗೆ ಇವತ್ತು ಕೇಳ್ತಾ ಇದ್ದೀನಿ, ಆ ರಿನ್ಯೂವಲ್ ಏನಾರು ಆಗಿದ್ರೆ ಅದ್ರ ಕಾಪಿನ ದಯಮಾಡಿ ನೀವು ಶೋ ಮಾಡ್ಬೇಕು. ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ ನಾನು ರಿನ್ಯೂವಲ್ ಮಾಡಿದೀನಿ ಅನ್ನೋದು ತಿಳಿಸ್ಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದೀವಿ. ನಾವು ಇವತ್ತಿನ ದಿವಸ ಏನ್ ಇವತ್ತ ಪ್ರತಿಭಟನೆಗೆ ಸುಮಾರು ಫ್ರೀಡಂ ಪಾರ್ಕ್ ಅಲ್ಲಿ ಶಾಮಿಯಾನ ಹಾಕ್ಸಿದ್ದು, ಎಲ್ಲ ಅಡ್ವಾನ್ಸ್ ಕೊಟ್ಟಿದ್ದು, ಎಲ್ಲಾ ದುಡ್ಡು ಎಲ್ಲಾ ಪೊಲೀಸ್ನವ್ರಿಗೂ ಎಲ್ಲರಿಗೂ ಪರ್ಮಿಷನ್ ತಗೊಂಡಿದ್ದು, ಊಟದ ವ್ಯವಸ್ಥೆನೂ 3000 ಜನಕ್ಕೆ ಊಟದ ವ್ಯವಸ್ಥೆನೂ ಮಾಡಿದ್ದು. ಅದೇ ರೀತಿ ಪ್ರೆಸ್ ಮೀಟ್ ಮಾಡೋದಕ್ಕೆ ದುಡ್ಡು ಕಟ್ಟಿ ಎಲ್ಲ ಇವತ್ತು ಮಾಡಿದಾಗ ನಮಗೆ ಬಹಳ ನೋವಾಯ್ತು. ಯಾಕೆಂತಂದ್ರೆ ನಾವು ಒಬ್ರು ಗುತ್ತಿಗೆದಾರರು, ನಾವು ಸಹ ಗುತ್ತಿಗೆದಾರರ ಪರವಾಗಿ ಇವತ್ತು ಪ್ರತಿಭಟನೆ ಮಾಡಿ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಗುತ್ತಿಗೆದಾರರಿಗೆ, ಎಲ್ಲರೂ ನಿರ್ಭೀತಿಯಿಂದ ಇರ್ಬೇಕು ಅಂತ ಒಂದು ನಾವು ಸಂಕಲ್ಪದಿಂದ ಕೆಲಸ ಮಾಡಿದಾಗ ಈ ತರ ತೊಂದರೆ ಕೊಟ್ರು. ಇದು ನಮಗೆಲ್ಲ ತೊಂದರೆ ಆಗಿರೋದು ನಮ್ಮ SMK ತಂಡಕ್ಕಲ್ಲ, ಇಡೀ ರಾಜ್ಯಾದ್ಯಂತ ಇರತಕ್ಕಂತ ಎಲ್ಲ ಗುತ್ತಿಗೆದಾರರಿಗೆ ತೊಂದರೆ ಆಗಿದೆ. ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಾದ್ರೂ ನಮ್ಮ ಗುತ್ತಿಗೆದಾರರು ಯಾರು ಕೆಲಸ ಮಾಡ್ತಾರೆ ಅಂತವ್ರಿಗೆ ಎಚ್ಚೆತ್ಕೊಬೇಕು. ಇನ್ನು ಒಂದು ಮುಂದುವರೆದ ಭಾಗ ಏನ್ ಇವತ್ತಿನ ದಿವಸ ಆನ್ಲೈನ್ ಅಪ್ಲಿಕೇಶನ್ ರಿಜಿಸ್ಟರ್ ಆಗ್ತಾ ಇದೆ 5 ಕಿಲೋವಾಟ್ ತಕ, 7 ಕಿಲೋವಾಟ್ ತಕ. ಆ 7 ಕಿಲೋವಾಟ್ಗೆ ಅಪ್ಲಿಕೇಶನ್ ಕಾಲಂನಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಫರ್ಮನ್ನೇ ಬಿಟ್ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಬೇಕಾದ್ರೆ ನೀವು ಇವತ್ತಿನ ದಿವಸ ಯಾವುದೋ ಒಂದು ಅಪ್ಲಿಕೇಶನ್ ನೀವು ರಿಜಿಸ್ಟರ್ ಮಾಡಕ್ ಹೋದ್ರೆ ಗುತ್ತಿಗೆದಾರರ ಫರ್ಮೇ ಇಲ್ಲ. ಗುತ್ತಿಗೆದಾರರ ಅಸ್ತಿತ್ವ ಉಳಿಸ್ಕೊಬೇಕು ಅಂದ್ರೆ ನಮ್ಮ ಹೋರಾಟ ಏನಿತ್ತು ಅಂದ್ರೆ ಇವತ್ತಿನ ದಿವಸ ಇದ್ರ ಜೊತೆಯಲ್ಲಿ ಇದರ ಅಸ್ತಿತ್ವವನ್ನು ಉಳಿಸ್ಬೇಕು. ನಮ್ಮ ಗುತ್ತಿಗೆದಾರರು ಸುಮಾರು ವರ್ಷದಿಂದ 1922ರ ಸಂಘಕ್ಕೆ ಒಂದು ಅಸ್ತಿತ್ವ ಉಳಿಸಕ್ಕಂತ ಕೆಲಸ ಮಾಡ್ಬೇಕು ಅಂತ ನಾವು ಮಹಾದಾಸೆ ಇಟ್ಕೊಂಡು ಇವತ್ತು ಸ್ಟ್ರೈಕ್ ಕಾಲ್ ಮಾಡಿದ್ದು. ಅದನ್ನೂ ಸಹ ಇವತ್ತಿನ ದಿವಸ ಅಂತ ನಮ್ಮ ಮಹಾನ್ ಭಾವರ ಅಧ್ಯಕ್ಷರು ಅದನ್ನು ಸಹ ಕ್ವಶನ್ ಮಾಡ್ಲಿಲ್ಲ. ಮೊನ್ನೆ ತಾನೇ DT ಹತ್ರ ಒಂದು ಮೀಟಿಂಗ್, MD meeting ಮಾಡಿರು. ಅದು ಈ ಪ್ರಸ್ತಾಪ ಎತ್ತಿದಾಗ ನಾವು ಮುಂದೆ ಮಾಡ್ತೀವಿ ಮಾಡ್ತೀವಿ ಅಂತ ನಮ್ಮ ಏನು ತಾಂತ್ರಿಕ ನಿರ್ದೇಶಕರು ಹೇಳಿರು. ಅದನ್ನ ಕೇಳ್ಕೊಂಡ್ ಬಂದ್ರು. ನಾವು ಕೇಳಕ್ ಹೋಗಿದ್ಕೆ ನಮ್ದ್ರಿ ಸಂಘ, ನಾವ್ರಿ ಅಸ್ತಿತ್ವದಾಗ ಇರೋದು ಸಂಘದಲ್ಲಿ ಅಂದ್ರು. ಸ್ವಾಮಿ, ಸಂಘನೇ ನೀವು ರಿನ್ಯೂವಲ್ ಮಾಡಿದ್ರು ನೀವ್ ಹೆಂಗ್ ದಿವಸ ಅಸ್ತಿತ್ವದಲ್ಲಿ ಇರ್ತೀರಾ? ಆಲ್ರೆಡಿ ನಿಮ್ದು 3 ವರ್ಷ ಕಂಪ್ಲೀಟ್ ಆಯ್ತು. ಇವಾಗ ನೀವೇನಿದ್ರು ನೀವು ನಮ್ ತರನೇ ಮಾಜಿಗಳೇ, ನೀವೇನೀಗ ಹಾಲಿಗಳು ಆಗಕ್ಕೆ ಸಾಧ್ಯವೇ ಇಲ್ಲ. ಏನೋ ಇವಾಗ ನಡೀತಾ ಇದೆ ಅಂದ್ಬಿಟ್ಟು ನಮ್ ಗುತ್ತಿಗೆದಾರನ್ನ ಯಾರು ಅಸ್ತಿತ್ವದಲ್ಲಿ ಇರಬಾರ್ದು ಅನ್ನೋದ ನೀವು ಮನಗಂಡಿದ್ದೀರಾ. ದಯಮಾಡಿ ಇದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರ್ತದೆ ಅನ್ನೋದು ತಪ್ಪು. ನಿಮ್ಮ ಕಲ್ಪನೆಗೆ ಯಾವಾಗಲೂ ಈ ತರ ಕಲ್ಪನೆ ಯಾವಾಗ್ಲೂ ಇಟ್ಕೊಂಬೇಡಿ. ಗುತ್ತಿಗೆದಾರರಿಗೋಸ್ಕರ ಶ್ರಮಿಸೋಣ, ನೀವು ಹೋರಾಟ ಮಾಡೋಣ ಅಂತ ಮುಂದಿನ ದಿನಗಳಲ್ಲಿ ಮತ್ತೆ ಒಂದು ಸ್ಟ್ರೈಕ್ ಕಾಲ್ ಮಾಡ್ತೀವಿ. ಅದು ಎಲ್ಲಾ ಕಡೆಯಿಂದ ಎಂತ ಇದು ಬಂದ್ರು ಸರಿ 15ನೇ ತಾರೀಕಿನ ತನಕ ನಾವು ಕಾದು ನೋಡೋಣ. ಅದ್ರೊಳಗೆ ಏನಾರ OC CC ಇದನ್ನೇನೋ ರಿಲೀಫ್ ಕೊಡ್ತಾರೆ ಅಂತ ನಾವು ಮೊನ್ನೆ ಒಂದು ವಿಚಾರನ ಹೇಳಿರೋ, ಯಾರಿಗೂ ಸ್ಟ್ರೈಕ್ ಕೊಡಬೇಡಿ ಅಂತ ಹೇಳಿ ಸರ್ಕಾರದಿಂದ ಆದೇಶ ಬಂದಿದೆ. ಅದಕ್ಕೋಸ್ಕರ ನಾವು ಪರ್ಮಿಷನ್ ಕೊಡ್ತಾ ಇಲ್ಲ. 15 ದಿವಸದಲ್ಲಿ ಇದಕ್ಕೇನೋ ಒಂದು ಒಳ್ಳೆ ಆದೇಶ ಬರುತ್ತೆ ಅಂತ ಹೇಳಿ ನಮಗೆ ಪೊಲೀಸ್ನವರು ಆದೇಶ ಕೊಟ್ಟಿದ್ದಾರೆ, ನಮಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಈ ಸ್ಟ್ರೈಕ್ ಅನ್ನು ಎಲ್ಲ ನಮ್ಮ ಗುತ್ತಿಗೆದಾರರಲ್ಲಿ ಏನ್ ಇವತ್ತು ಕೈ ಮುಗಿದು ಕೇಳ್ಕೊಂತ ಇದ್ದೀವಿ ಅಂದ್ರೆ ಇದಕ್ಕೆ ಯಾರು ಬೇಜಾರಾಗಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿರೋಣ, ನಾವೆಲ್ಲ ನಮ್ಮ SMK ತಂಡದ SMK ಅವ್ರನ್ನ ಹೆಸರು ಉಳಿಸೋಣ ಅಂತ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮೆಲ್ಲ ಸಮಸ್ತ ಗುತ್ತಿಗೆದಾರರಿಗೆ ಇವತ್ತಿನ ದಿವಸ ನಾನು ನಮ್ದು ತಪ್ಪಾಗಿದೆ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಇವಾಗ ಹೆಚ್ಚಿಗೆ ವಿವರ ಮಾಡಕ್ ಹೋಗಲ್ಲ. ನಮಗೂ ಸಹ ಬೇಸರವಾಗಿದೆ, ನಿಮ್ಗೆ ಯಾರ್ಯಾರಿಗೆ ಬೇಸರ ಆಗಿದೆ ಅದನ್ನ ಖಂಡಿತವಾಗ್ಲೂ ತಪ್ಪರ್ಥ ತಿಳ್ಕೊಂಬೇಡಿ. ಮುಂದಿನ ಗಳಿಗೆ ಇವ್ರಿಗೆಲ್ಲನ ಒಳ್ಳೆ ಉತ್ತರನ ನೀವೇ ಕೊಡವ್ರಿ, ಇದಕ್ಕೆ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ. ನೋಡಿ, 15ನೇ ತಾರೀಕು ಒಳಗೆ ನಮ್ಮ ಈ ಘನ ಸರ್ಕಾರ ಇದಕ್ಕೆ ಎಚ್ಚೆತ್ಕೊಂಡು ಇದಕ್ಕೇನಾದ್ರು ರಿಲೀಫ್ ಕೊಡ್ಲಿಲ್ಲ ಅಂದ್ರೆ ನಾವು ಜಿಲ್ಲಾವಾರು ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ. ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆ ತಿಳಿಸಿ ಖಂಡಿತವಾಗ್ಲೂ ಮಾಡ್ತೀವಿ. ಅದಕ್ಕೂ ಬರ್ಲಿಲ್ಲ ಅಂದ್ರೆ ಇದೇ ಬೆಂಗಳೂರು ಜಿಲ್ಲೆ ಬೆಂಗಳೂರಿನಲ್ಲಿ 3 ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಅಂತ ನಮ್ಮ ಏನ್ ಇವತ್ತಿನ ದಿವಸ ನಾವೆಲ್ಲ ಮಾತಾಡಿದೀವಿ, ಅದ್ರ ಪ್ರಕಾರ ನಾವು ನಡ್ಕಂತೀವಿ ಅಂತ ಇವತ್ತಿನ ದಿವಸ ಮಾತಾಡ್ತಾ ಇದ್ದೀವಿ. ನನ್ನ ಹೆಸರು BV Narasimhaiah, ಮಾಜಿ ಉಪಾಧ್ಯಕ್ಷರು KSLECA.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವೆನ್ಯೂ ರಸ್ತೆ, ಬೆಂಗಳೂರು. ಇದರ ಸದಸ್ಯರು 15,000 ಜನ. ಈಗ ಹಾಲಿ ಇರ್ತಕ್ಕಂಥ ಸಮಸ್ಯೆ 4.5 ಲಕ್ಷ ಇನ್ಸ್ಟಾಲೇಷನ್ ಸರ್ವಿಸ್ ಆಗದೆ ಗುತ್ತಿಗೆದಾರರು 4.5 ತಿಂಗಳಿಂದ ಬೀದಿಗೆ ಬಂದಿದ್ದಾರೆ. ಯಾವುದೇ ತರನಾದ ಒಂದು ಸರ್ವಿಸ್ ಆಗಿಲ್ಲ, ಮತ್ತೆ ಟೆಂಪರರಿ ಕನೆಕ್ಷನ್ ಕೂಡ ಕೊಡ್ತಾ ಇಲ್ಲ. ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆ ಹಾಗೂ KERC ಇಲಾಖೆಯನ್ನ ನಾವು ಹಲವಾರು ಬಾರಿ ಭೇಟಿ ಮಾಡಿದ್ವು. KERC ಈಗಿರೋ ಒಂದು ನಿಯಮ ಏನು, ಹಿಂದೆ ಇದ್ದಂತ ನಿಯಮ ತಿದ್ದುಪಡಿ ಆಗಿಲ್ಲ. ತಿದ್ದುಪಡಿ ಆಗದೆ ಇದ್ದಾಗ ಹಿಂದಿನ ನಿಯಮದಂತೆ ಆರ್ಕಿಟೆಕ್ಟ್ ಪ್ಲಾನ್ ಹಾಗೂ ಗ್ರಾಹಕರ ಒಂದು ಇದು ಕಂದಾಯ ರಸೀತಿ, ಸೇಲ್ ಡೀಡ್ ಕಾಪಿ ಹಾಕಿದ್ರೆ ಸಾಕಾಗುತ್ತೆ, ಕರೆಂಟ್ ಕೊಡ್ತಾ ಇದ್ರು. ಆ ತರ 4.5 ಲಕ್ಷ ಇನ್ಸ್ಟಾಲೇಷನ್ಗೆ ಕರೆಂಟ್ ಕೊಡದೇ ಇರೋದು ಮಹಾ ಅಪರಾಧ ಆಗಿದೆ. ಇದು ಕಂಪ್ನಿಯವರು ಯಾಕೆ ಈ ತರ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ, ಇದು ಗೊತ್ತಿಲ್ಲ. ಅದಕ್ಕೋಸ್ಕರ ಗ್ರಾಹಕರು ಮತ್ತೆ ಗುತ್ತಿಗೆದಾರರು ನಾವು 25ನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಎಲ್ಲಾರ್ದು ಬೃಹದಾಕಾರವಾದ ಸಹಕಾರ ಸಿಕ್ಕಿತ್ತು. ಈ ಒಂದು ಸಹಕಾರನ ಎಚ್ಚೆತ್ಕೊಂಡಂತ ಹಾಲಿ ಆಡಳಿತ ಮಂಡಳಿ ಇವರೆಲ್ಲ ಶೈನ್ ಆಗ್ಬಿಡ್ತಾರೆ, ಈಗಿನ ಕಮಿಟಿಯವರು SMK ಟೀಮ್ನವರು ಅಂತ ಒಂದು ಮನಸ್ಸಲ್ಲಿಟ್ಕೊಂಡು ಪೊಲೀಸ್ ಕಮಿಷನರ್ ಅವರಿಗೆ ಮತ್ತೆ ಇಂಧನ ಸಚಿವರಿಂದ ಆದೇಶ, ಇದನ್ನ ಒಂದು ನಿರ್ದೇಶ ನೀಡಿಸಿ, ನಾವಿಲ್ಲ, ಇದನ್ನ ಸ್ಟಾಪ್ ಮಾಡಿಸ್ಲೇಬೇಕು ಅಂತ ಪೊಲೀಸ್ ಅವರಿಂದ ಪರ್ಮಿಷನ್ ಕೊಡಿಸಿಲ್ಲ. ಇದು ಮುಂದಿನ ದಿನಗಳಲ್ಲಿ ತಾವೆಲ್ಲ ತಿಳ್ಕೊಬೇಕು. ಗುತ್ತಿಗೆದಾರರೇ ಹಾಗೂ ಗ್ರಾಹಕರೇ, ದಯಮಾಡಿ ಇದಕ್ಕೆ ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಏನು ದಿನಾಂಕ 18/8/2025ರಂದು ನಡೆದಂತ ಬೆಸ್ಕಾಂ MD ಅವರ ಸಭೆಯಲ್ಲಿ ಬೆಸ್ಕಾಂ ಅಧ್ಯಕ್ಷರೇ ಹಾಜರಾಗಿಲ್ಲ, ನಿರ್ದೇಶಕರು, ವ್ಯವಸ್ಥಾಪಕ ನಿರ್ದೇಶಕರು. ಆ ಒಂದು ವ್ಯವಸ್ಥೆಯಲ್ಲಿ ನಾವು ಭಾಗವಹಿಸಿದ್ವಿ, ಏನೋ ಒಂದು ಒಳ್ಳೇದಾಗತ್ತೆ ಅಂತ. ಆದ್ರೆ ಅವತ್ತಿನ ಒಂದು ನಿರ್ಲಕ್ಷ್ಯತನದಿಂದ ನಾವು ನಮ್ಮ ಒಂದು ಎಲ್ಲಾ ಗುಂಪನ್ನ ಸೇರಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಗುತ್ತಿಗೆದಾರರು ಮತ್ತೆ ಗ್ರಾಹಕರನ್ನ ಸೇರಿಸಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ಲಿಕ್ಕೆ ಹಮ್ಮಿಕೊಂಡಾಗ ಈ ಒಂದು ಕಚಡ ಕೆಲಸ ಹಾಲಿ ಆಡಳಿತ ಮಂಡಳಿ ಮಾಡಿದೆ. ಇದು ಮುಂದಿನ ದಿನಗಳಲ್ಲಿ ನೀವೆಲ್ಲ ಬುದ್ಧಿ ಕಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಿ ರುದ್ರೇಶ್, ಮಾಜಿ ಪ್ರಧಾನ ಕಾರ್ಯದರ್ಶಿ, KSLEC.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಬೆಂಗಳೂರು. ಇವತ್ತಿನ ದಿವಸ ನಾವೇನು 25/8/2025ರಂದು ಪ್ರತಿಭಟನೆಯನ್ನು ಒಂದು ಹಮ್ಮಿಕೊಂಡಿದ್ವಿ. ಇವತ್ತು ಏನಾಗಿದೆ ಅಂದ್ರೆ, ನಾವು ಗುತ್ತಿಗೆದಾರರಿಗೆ ಮತ್ತು ಗ್ರಾಹಕರಿಗೆ ಒಳ್ಳೇದ್ ಮಾಡಕ್ ಹೋಗಿದ್ವಿ. ಏನು ಇವತ್ತು ಏನ್ ಆಡಳಿತದಲ್ಲಿ ಇರ್ತಕ್ಕಂತ ಪದಾಧಿಕಾರಿಗಳು ಕೆಲವು ಲೆಟರ್ ಅನ್ನು ಕೊಟ್ಟು ಕಮಿಷನರ್ಗೆ ಒತ್ತಡ ತಂದು, ಇವತ್ತು ಏನ್ ಅವರು SMK team ಅವ್ರು ಮಾಡ್ತಾರೆ ಅಂತ ಒಂದು ಹೆಸರು ತಗೋತಾರೆ ಅಂತೇಳಿ ಅವರು ನಮ್ಮನ್ನ ಅಲ್ಲ, ಅದನ್ನ ಏನ್ ಲೆಟರ್ ಕೊಟ್ಟು ಸ್ಟಾಪ್ ಮಾಡಿಸಿದ್ದಾರೆ. ಅವ್ರಿಗೆ ನೀವು ಇವತ್ತೇ ನಾನು ನಿಮ್ಗೆ ಒಂದು ಇದ್ ಮಾಡ್ತಾ ಇದ್ದೀನಿ, ಗುತ್ತಿಗೆದಾರೆ ಮನವಿ ಮಾಡ್ತಾ ಇದ್ದೀನಿ, ಮುಂದಿನ ದಿವಸದಲ್ಲಿ ನೀವ್ ಎಚ್ಚೆತ್ಕತ್ಗಳೇ ಹೋದ್ರೆ ಇವತ್ತು ಸಂಘ ಏನಾಗ್ತದೆ ಅಂತ ನೀವೇ ತಿಳ್ಕೋಬೇಕು. ಇವತ್ತ ಸಂಘನೇ ಇವತ್ತು ರಿನ್ಯೂವಲ್ ಇಲ್ಲ. ಇವತ್ತು ಅವ್ರು ಯಾರ ಸ್ಥಿತಿಲಿ ತಂದಿದ್ದಾರೆ ಅಂದ್ರೆ ಸಂಘನ ಈ ಏನ್ 22 100 ವರ್ಷದ ಇತಿಹಾಸ ಇತ್ತೋ ಆ ಇತಿಹಾಸನೇ ಒಂದು ಅಧೋಗತಿ ಮಾಡ್ತಾವನೆ. ಇವತ್ತು ಆ ರಾಜ್ಯದ ಅಧ್ಯಕ್ಷ ಆಗಿ ಅವನು ಆ ಗುಂಡಾವರ್ತನೆ ನೋಡಿ ನೀವು ಇವತ್ತು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಮುಂದಿನ ದಿವಸದಲ್ಲಿ ಅವನಿಗೆ ಒಳ್ಳೆ ಒಳ್ಳೆ ತಕ್ಕ ಪಾಠ ಕಲಿಸ್ತಿಲ್ಲ ಅಂದ್ರೆ ಸಂಘ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಏನ್ ನಾವು ಒಳ್ಳೆ ಕೆಲಸ ಮಾಡಕ್ ಹೊಂಟಿದ್ವಿ, ಇವತ್ತು ಗ್ರಾಹಕರಿಗೆ ಒಳ್ಳೇದು. ಇವತ್ತು ಕಟ್ಟ ಕಡೆ ಒಬ್ಬ ಗುತ್ತಿಗೆದಾರ ಒಂದು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಮನೇಲಿ ಕೂತಿದ್ದಾನೆ. ಇವತ್ತು ಹೋಗಿ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಸ್ಥಿತಿಲಿ ಬಂದಿದೆ ಕಾಂಟ್ರಾಕ್ಟರ್. ಇವತ್ತು ಆ ಸ್ಥಿತಿಲಿ ತಂದು ಇಟ್ಟಿದ್ದಾರೆ. ಸರ್ಕಾರ ಏನ್ ಇವತ್ತು ನಮ್ಗೆ ಗುತ್ತಿಗೆದಾರರಿಗೆ ಏನ್ ಅನ್ಯಾಯ ಮಾಡ್ತದೆ, ನಾವು ಹೋರಾಟ ಮಾಡ್ತಾ ಇದ್ವಿ. ಆ ಹೋರಾಟಕ್ಕೆ ಇವತ್ತು ಸ್ಪಂದಿಸ್ತಲೇನೆ ಇವರು ಒಂದು ಕೆಲವು ಕಿಡಿಗೇಡಿಗಳು ಲೆಟರ್ ಅನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ಅವರು ಗುತ್ತಿಗೆದಾರರಲ್ಲ, ಅವರು ಯಾರೋ ಕಿಡಿಗೇಡಿಗಳು, ಅವ್ರು ಏನೋ ಮಾಡ್ತಾರೆ, ಸಂಘದ ಹೆಸರು ಹೇಳ್ಕೊಂಬರ್ತಾರೆ, ಅವ್ರಿಗೆ ಪರ್ಮಿಷನ್ ಕೊಡ್ಬೇಡಿ ಅಂತೇಳಿ ಇವತ್ತು ನಿಮ್ಗೆ ಕೊಟ್ಟಿದ್ದಾರೆ. ನಮ್ಗೆ ಇದು ಬಹಳ ತುಂಬಾ ನೋವಾಗ್ತದೆ ಗ್ರಾಹಕರ, ಗುತ್ತಿಗೆದಾರರಿಗೂ. ಇವತ್ತು ಏನ್ ನಮ್ಗೆ ಸಮಸ್ಯೆ ಆಗಿದೆ, ಮುಂದಿನ ದಿವಸದಲ್ಲಿ ನೀವೇ ಅದನ್ನ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಸಂಘನ ಮುಚ್ಚಿಸ್ತಾನೆ ಇವನು, ಸಂಘ ಮುಚ್ಚಕ್ಕೆ ಇರೋದು. ಹಿಂದೆ ನಮ್ಮ SMK ಅವ್ರು ಹೇಳ್ತಿದ್ರು, ಇವ್ನಿಗೇನೋ ಸಂಘ ಕೊಟ್ರೆ ಸಂಘ ಮಾರ್ಕೊಂಡೋಯ್ತಾನೆ ಅಂತ. ಇದು ಸತ್ಯವಾದ ಮಾತು. ಸಂಘನ ಇವ್ನು ಮಾರ್ಕೊಂಡೇ ಹೋಗೋದು. ಏನ್ ಮುಂದಿನ ದಿವಸದಲ್ಲಿ ಏನೋ ನೀವು ಅಧಿಕಾರ ಕೊಟ್ರೆ ನೀವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಒಳ್ಳೆ ಒಂದು ನಿರ್ಧಾರ ತಗೊಂಡು ಏನ್ ಇವತ್ತು ನಾವು ಕೆಲಸ ಮಾಡಕ್ ಹೊಂಟಿದ್ವು ಅಂತವ್ರಿಗೆ ನೀವು ಸಹಕಾರ ಕೊಟ್ಟು ನೀವು ಒಳ್ಳೆ ಒಂದು ಇದು ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನ್ನ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. GK Venkateshaiah, ಮಾಜಿ ಕಾರ್ಯಕಾರಿ ಸಮಿತಿ ಸದಸ್ಯರು.